ಫಸ್ಟ್ ಆಫ್ ಆಲ್ ಓದುವ ಹವ್ಯಾಸ ಎಲ್ಲಿಂದ ಪ್ರಾರಂಭ ಆಯಿತು ಅಂತ ಇತಿಹಾಸಕ್ಕೆ ಹೋಗೋಣ. ಈ ಇತಿಹಾಸಕ್ಕೆ ಹೋದಾಗ ಮೊದಲು ಪ್ರಾರಂಭ ಆಗಿದ್ದ ಪುಸ್ತಕಗಳು ಎಲ್ಲಿ ದೊರೀತಾ ಇತ್ತು ಅಂದ್ರೆ ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳು ಸಿಗ್ತಾ ಇತ್ತು, ಸಂಶೋಧನೆ ಮಾಡುವಂಥ ಸ್ಥಳಗಳು ಸಿಗ್ತಾ ಇತ್ತು. ಅದು ಬಿಟ್ಟರೆ ಮಠ ಮಂದಿರಗಳಲ್ಲಿ ಗ್ರಂಥಗಳನ್ನ ಇಟ್ಕೋತಾ ಇದ್ರು. ಅಲ್ಲಿ ಮಾತ್ರ ಅದು ಅಧ್ಯಯನ ಪ್ರಾರಂಭ ಆಗ್ತಾ ಇತ್ತು, ಅಲ್ಲಿ ಮಾತ್ರ ಅಧ್ಯಯನ ನಡೀತಾ ಇತ್ತು. ಅದು ಬಿಟ್ಟರೆ ನೆಕ್ಸ್ಟು ಜನಸಾಮಾನ್ಯರಿಗೆ ಓದುವಂಥ ಅವಕಾಶಗಳೇ ಇರಲಿಲ್ಲ ಈ ಹಿಂದೆ. ಸೊ ಹಾಗಾಗಿ ಅದು ಶಿಕ್ಷಿತರಿಗೆ, ಶಿಕ್ಷಕರಿಗೆ, ಶಿಕ್ಷಿತರಿಗೆ ಅದಕ್ಕೆ ಮಾತ್ರ ಸೀಮಿತ ಆಗಿತ್ತು ಆ ಒಂದು ಗ್ರಂಥಾಲಯದ ಜಾಗ. ಅದಾದ ನಂತರ ಸಾಮಾನ್ಯ ಓದುಗರಿಗೆ ಅವಕಾಶ ಸಿಕ್ಕಿದ್ದು ಎಲ್ಲಪ್ಪ ಅಂದ್ರೆ ಗ್ರಂಥಾಲಯದಲ್ಲಿ. ಯಾವಾಗ ಗ್ರಂಥಾಲಯ ಪ್ರಾರಂಭ ಆಯಿತು ಆವಾಗ ಸ್ವಲ್ಪ ಸಾಮಾನ್ಯ ಜನರು ಇರೆಸ್ಪೆಕ್ಟಿವ್ ಆಫ್ ಏಜು, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು, ಸೀನಿಯರ್ ಸಿಟಿಸನ್ ಅಂತ ಎಲ್ಲರೂ ಕೂಡ ಒಂದೇ ಸ್ಥಳದಲ್ಲಿ ಯಾವುದೇ ಭೇದ ಭಾವ ಇಲ್ಲದೆ ಕೂತ್ಕೊಂಡು ಓದುವಂಥ ಹವ್ಯಾಸ ಎಲ್ಲಿ ಶುರುವಾಗಿದ್ದು ಗ್ರಂಥಾಲಯದಿಂದ. ಅದು ಇವನ್ ಬ್ರಿಟಿಷ್ ನಮ್ಮ ಸ್ವತಂತ್ರ ಸಿಗೋಕ್ಕಿಂತ ಮುಂಚೆಯಿಂದಲೂ ಕೂಡ ಅದು ಪ್ರಾರಂಭ ಆಯಿತು. ಬ್ರಿಟಿಷ್ ಕಾಲದಲ್ಲೂ ಕೂಡ ಅವರು ಅಧ್ಯಯನಕ್ಕೆ ತುಂಬ ಪ್ರಾಶಸ್ತ್ಯವನ್ನು ಕೊಟ್ಟರು. ಅದರಲ್ಲೂ ನಮ್ಮ ಭಾರತದೊಳಗೆ ಗೊತ್ತು, ಭಾರತದೊಳಗೆ ಒಳ್ಳೆ ವಿದ್ವಾಂಸರು ಬೆಳಿತಾರೆ, ಒಳ್ಳೆ ಗ್ರಂಥಗಳಿದೆ ಅಂತ ಅವ್ರಿಗೆ ಗೊತ್ತಿತ್ತು. ಹಾಗಾಗಿ ಅದರ ಅಧ್ಯಯನಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ರು. ಆ ಕಾಲದಲ್ಲಿ ಶುರುವಾಯಿತು. ಸ್ವತಂತ್ರ ಬಂದ ನಂತರ ಅದು ಶಾಸನಬದ್ಧ ಆಯಿತು. ಸೊ ಪ್ರತಿಯೊಂದು ತಾಲೂಕಲ್ಲೂ ಪ್ರತಿಯೊಂದು ಜಿಲ್ಲೆಗಳು ಕೂಡ ಒಂದು ಗ್ರಂಥಾಲಯ ಇರಲೇಬೇಕು, ಅದೀಗ ಹೋಬಳಿಲೂ ಇರಬೇಕು ಅಂತ ಆಗಿದೆ, ಕಂಪಲ್ಸರಿ ಆಗಿದೆ. ಹಾಗಾಗಿ ಪ್ರತಿಯೊಂದು ಜನಸಾಮಾನ್ಯರಿಗೆ ಅವ್ರಿಗೆ ಬೇಕಾದಂಥ ಪುಸ್ತಕಗಳು ಈಗ ಸಿಗ್ತಾ ಇದೆ. ಹಾಗೆ ಪುಸ್ತಕವನ್ನ ಓದುವಂಥ ಹವ್ಯಾಸ ಈಗ ಪ್ರಾರಂಭ ಆಗಿದೆ. ಆದರೆ ಗ್ರಂಥಾಲಯನ ಶುರುವಾಯಿತು, ಅದು ಕೆಲವೊಂದು ನ್ಯೂನತೆ ಏನಪ್ಪಾ ಅಂತಂದ್ರೆ ಬೇಕಾದ ಟೈಮಲ್ಲಿ ಬೇಕಾದ ಪುಸ್ತಕ ಸಿಗಲ್ಲ ಗ್ರಂಥಾಲಯದಲ್ಲಿ. ಅದೊಂದು ಸ್ವಲ್ಪ ಡಿಮೆರಿಟ್ಸ್ ಇದೆ. ಆಮೇಲೆ ನಿಮ್ಮ ಆಫೀಸ್ ಟೈಮು, ಸ್ಕೂಲ್ ಟೈಮು, ಗ್ರಂಥಾಲಯ ಟೈಮು ಒಂದೇ ಆಗಿರುತ್ತೆ. ಸೊ ಅವರುಗಳು ಅದನ್ನ ಉಪಯೋಗಿಸ್ಕೊಳ್ಳೋಕ್ಕಾಗಲ್ಲ. ಸೊ ಒಬ್ಬೊಬ್ರಿಗೆ ಒಂದೊಂದು ಟೈಮಲ್ಲಿ ಪುರ್ಸೊತ್ತಾಗತ್ತೆ. ಆ ಟೈಮಲ್ಲಿ ಹೋದ್ರೆ ಅವ್ರಿಗೆ ಬೇಕಾದಂಥ ಪುಸ್ತಕ ತಕ್ಷಣ ಸಿಗಬೇಕು. ಅವಾಗ ಅವ್ರಿಗೆ ಓದೋಕ್ಕೆ ಹವ್ಯಾಸನ ಬೆಳೆಸ್ಕೊತಾ ಹೋಗ್ತಾರೆ. ಸೊ ಅದು ನಮ್ಮ ಒಂದು ಗ್ರಂಥಾಲಯ ಪ್ರಾರಂಭ ಮಾಡಿ ತಿರುವೇಕೆರೆ ನಮ್ಮ ನಾಗರಾಜ ಸರ್ ಕೂಡ ಪುಸ್ತಕ ಪರಿಚಯ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಅನೇಕ ಜನ ನಮ್ಮ ಗ್ರಂಥಾಲಯಕ್ಕೆ ಬಂದು ಹೋಗಿದ್ದಾರೆ ಈ ಊರಿನಲ್ಲಿ. ನಮ್ಮ ಗ್ರಂಥಾಲಯ ಟೈಮಿಂಗ್ಸು ಓಪನ್ ಟೈಮಿಂಗ್ಸು. ನಮ್ಮ ರೈಲು ಹೋಗ್ತಾ ಇದೆ, ಅದು ಜ್ಞಾಪಿಸ್ತಾ ಇದೆ, ಟೈಮು ಜ್ಞಾಪಕ ಇರಲಿ, ಹೆಚ್ಚಿಗೆ ಹೊತ್ತು ಮಾತಾಡ್ಬೇಡಿ ಅಂತ. ಯಾಕೆಂದ್ರೆ ರೈಲು ಅಂದ್ರೆ ಸಮಯ. ನಾ ಸ್ಟೇಷನ್ ಮಾಸ್ಟರ್ ಆಗಿದ್ದರಿಂದ ಆ ಸಮಯಕ್ಕೆ ತುಂಬಾ ಹೆಚ್ಚು ಕೊಡಬೇಕಾಗತ್ತೆ. ಅದು ಜ್ಞಾಪಿಸ್ತಾ ಇದೆ ನಮ್ಮ ಟ್ರೈನು. ನಾನು ಇಲ್ಲೇ ವರ್ಕ್ ಮಾಡ್ತಾ ಇದ್ರಿಂದ ಅದು ಮತ್ತೆ ಜ್ಞಾಪಿಸ್ತಾ ಇದೆ. ಸೊ ಹೀಗೆ ಅದು ನ್ಯೂನತೆ ನಮ್ಮ ಒಂದು ಲೈಬ್ರರಿ ಅದು ಓಪನ್ ಟೈಮಿಂಗ್ಸು, ಎನಿ ಟೈಮ್ ಯಾವಾಗಲಾದ್ರೂ ಬನ್ನಿ, ಆವಾಗ ಓಪನ್ ಇರುತ್ತೆ, ಗ್ರಂಥಾಲಯ ಓಪನ್ ಇರುತ್ತೆ. ನಿಮ್ಗೆ ಯಾವ ಪುಸ್ತಕ ಬೇಕೋ ತಕ್ಷಣ ಸಿಗೋ ಥರ ವ್ಯವಸ್ಥೆ ಇದೆ ಇಲ್ಲಿ. ಸೊ ಆ ಥರ ಇದ್ದಾಗ ಮಾತ್ರ ಗ್ರಂಥಾಲಯ ಬೆಳೆಯುತ್ತೆ. ಆ ಥರ ಇದ್ದಾಗ ಮಾತ್ರ ಓದುಗರು ಬೆಳೀತಾ ಹೋಗ್ತಾರೆ.